Okay Vidya, thank you. ಇನ್ನು ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ರಾಜಕೀಯ ವಿಶ್ಲೇಷಕರಾದಂತಹ ಪ್ರಶಾಂತ್ ನಾಥ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಬೆಳಗಿನ ಬ್ರೇಕ್ಫಾಸ್ಟ್ ನಂತರ ಏನೇನ್ ಸಂದೇಶ ಕೊಡಬೇಕು ಆ ಸಂದೇಶ ಅಂತೂ ಕೊಟ್ಟಾಗಿದೆ. ಬಟ್ ನೋಡ್ತಾ ಇದ್ರೆ ಅನ್ಸುತ್ತೆ ಬೂದಿ ಮುಚ್ಚಿದ ಕೆಂಡದಂತಿದೆ ಪರಿಸ್ಥಿತಿ ಅಂತ. ಇದೊಂದು ಸ್ಮಾಲ್ ಇಂಟರ್ವಲ್, ಇದಾದ ನಂತರ ಕ್ಲೈಮ್ಯಾಕ್ಸ್ ಇದೆ ಅಂತ ಹೇಳ್ಬೋದಲ್ವಾ?
ಶ್ವೇತಾ ನೋಡಿ, ಇಡೀ ಅಂದರೆ ಒಂದು ಹತ್ತು ದಿನಗಳ ಬೆಳವಣಿಗೆಗಳನ್ನು ನೋಡಿದಾಗ ಇದು ಎಲ್ಲೋ ಒಂದು ಕಡೆ ಅನ್ಕಂಟ್ರೋಲೇಬಲ್ ಆಗುತ್ತಾ ಅಂತಕ್ಕಂಥ ಸ್ಥಿತಿ ಮೊನ್ನೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಟ್ವೀಟ್ ನಂತರ ಉದ್ಭವವಾಗಿತ್ತು. ಅದಕ್ಕೊಂದು ರೀತಿಯ ತಾತ್ಕಾಲಿಕ ಕದನ ವಿರಾಮವನ್ನು, ಅಂದರೆ ಒಂದು ಟ್ರೂಸನ್ನು ಮಾಡಿಸುವಲ್ಲಿ ಹೈಕಮಾಂಡ್ ಯಶಸ್ವಿಯಾಗಿದೆ. ಭಾಳ ಅನ್ಯೂಸುವಲ್ ಸರ್ಕಮ್ಸ್ಟೆನ್ಸಸ್ಸಲ್ಲಿ ಹೈಕಮಾಂಡ್ ದಿಲ್ಲಿಗೆ ಇಬ್ಬರನ್ನ ಕರೆಸ್ಕೊಳ್ಳದೆ ಬೆಂಗಳೂರಿನಲ್ಲೇ ನೀವು ತಾತ್ಕಾಲಿಕ ತೇಪೆ ಹಚ್ಕೊಳ್ಳಿ ಅಂತಕ್ಕಂಥದ್ದನ್ನು ಹೇಳಿರುವುದು ಹೈಕಮಾಂಡ್ಗಳ ಪಕ್ಷದಲ್ಲಿ ಭಾಳ ಅಪರೂಪದ ಬೆಳವಣಿಗೆ. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಇದು ಬ್ರೇಕ್ಫಾಸ್ಟ್ಗಿಂತ ಹೆಚ್ಚು ಜಾಯಿಂಟ್ ಪ್ರೆಸ್ ಕಾನ್ಫರೆನ್ಸ್ ಕರೀಲಿಕ್ಕೆ ಈ ಒಂದು ವೇದಿಕೆಯನ್ನು ಉಪಯೋಗಿಸ್ಕೊಳ್ಳಾಯಿತು ಅಂತಕ್ಕಂಥದ್ದು ಸ್ಪಷ್ಟ. ಯಾಕಂದರೆ ಬೆಳಗಾವಿಯ ಅಧಿವೇಶನ ಇರುವ ಸಂದರ್ಭದಲ್ಲಿ ದಿಲ್ಲಿಗೆ ಕರೆದು ಮೂರು ನಾಲ್ಕು ದಿನಗಳ ಕಾಲ ಚರ್ಚೆ ಮಾಡಿ ಬಿಕ್ಕಟ್ಟನ್ನು ಪರಿಹರಿಸುವುದಕ್ಕಿಂತ ಬೆಂಗಳೂರಿನಲ್ಲೇ ನೀವು ಇದನ್ನು ಕಂಟ್ರೋಲ್ ಮಾಡಿಕೊಳ್ಳಿ ಅಂತಕ್ಕಂಥ ರೀತಿಯಲ್ಲಿ ಹೈಕಮಾಂಡ್ ಹೇಳಿದ್ದು, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಒಪ್ಪಿದ್ದಾರೆ. ಈಗ ಮುಂದೇನು ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಮೂಲಗಳು ಹೇಳುತ್ತಿರುವ ಪ್ರಕಾರ ಬಹುತೇಕ ಉತ್ತರಾಯಣದ ಶುರುವಾದ ನಂತರ ಒಂದು ಅಂತಿಮ ತೀರ್ಮಾನವನ್ನು ಹೈಕಮಾಂಡ್ ನಾಯಕತ್ವ ಬದಲಾವಣೆಗೆ ಸಂಬಂಧಪಟ್ಟಂತೆ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲಿ ನೋಡಿ, ಎರಡು ಸಂಗತಿಗಳು ಗಮನಿಸಬೇಕಾಗತ್ತೆ. ಮುಖ್ಯಮಂತ್ರಿಗಳು ಸಂಪುಟ ಪುನಾರಚನೆ ಬಗ್ಗೆ ಹೇಳ್ತಾ ಇದ್ರು. ಇವತ್ತಿನ ಚರ್ಚೆಯ ನಂತರ ಇದು ಸ್ಪಷ್ಟವಾಗ್ತಾ ಇದೆ, ಸಂಪುಟ ಪುನಾರಚನೆ ಆಗೋಲ್ಲ. ಅದು ಒಂದು ರೀತಿ ಮುಖ್ಯಮಂತ್ರಿಗಳಿಗೆ ಸೆಟ್ಬ್ಯಾಕು ಹೌದು. ಇನ್ನೊಂದು ರೀತಿಯಲ್ಲಿ ನೋಡಿದಾಗ ಮುಖ್ಯಮಂತ್ರಿಗಳನ್ನು ತರಾತುರಿಯಲ್ಲಿ ತೆಗೆದು ನನ್ನನ್ನು ಮುಖ್ಯಮಂತ್ರಿ ಮಾಡಿ ಅಂತಕ್ಕಂಥದ್ದನ್ನು ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ರು. ಆದರೆ ಮುಖ್ಯಮಂತ್ರಿಗಳನ್ನು ಇಳಿಸುವ ನಿರ್ಣಯವನ್ನು ಹೈಕಮಾಂಡ್ ತೆಗೆದುಕೊಂಡಿಲ್ಲ. ಅದು ಒಂದು ರೀತಿ ವಿನ್, ಅಂದರೆ ಇಲ್ಲಿ ಸೋತು ಗೆದ್ದವರು, ಗೆದ್ದು ಸೋತವರು ಅಂತೆಲ್ಲ ಹೇಳ್ತಾರಲ್ಲ, ಆ ರೀತಿ ಒಂದು ಸೆಟ್ ಬ್ಯಾಕ್ ಆಗಿದ್ರೆ ಒಂದು ಸಿದ್ದರಾಮಯ್ಯನವರಿಗೆ ಲೀಸ್ ಆಫ್ ಲೈಫ್ ಸಿಕ್ಕಿದೆ. ಇನ್ನೊಂದು, ನೀವು ಡಿ ಕೆ ಶಿವಕುಮಾರ್ ದೃಷ್ಟಿಯಿಂದ ನೋಡಿದಾಗ ಡಿ ಕೆ ಶಿವಕುಮಾರ್ ಯಾವುದೇ ಕಾರಣಕ್ಕೂ ಎರಡೂವರೆ ವರ್ಷಗಳ ನಂತರ ನಾನೇ ಮುಖ್ಯಮಂತ್ರಿ ಆಗಬೇಕು, ಅವರು ಆಪ್ತರ ಬಳಿ ಹೇಳಿಕೊಂಡಿದ್ದ ಪ್ರಕಾರ ನವೆಂಬರ್ ಇಪ್ಪತ್ತಾರು ಇಪ್ಪತ್ತೆಂಟಕ್ಕೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ರು. ಬಟ್ ಇವತ್ತಿನ ಪತ್ರಿಕಾಗೋಷ್ಠಿ ಮತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಗ ಟೋನನ್ನು ಗಮನಿಸಿದ್ರೆ ಇನ್ನೂ ಒಂದೊಂದೂವರೆ ತಿಂಗಳುಗಳ ಕಾಲ ಏನೂ ಕೂಡ ಆಗಲ್ಲ. ಅಂದರೆ ಏನು ತರಾತುರಿಯಲ್ಲಿದ್ದರೂ ಅದನ್ನು ಸೆಟ್ ಬ್ಯಾಕ್ ಅಂತ ನೋಡ್ಬೋದು. ಬಟ್ ಅವ್ರಿಗಾಗಿರ್ತಕ್ಕಂಥ ಲಾಭ ಏನು? ಯಾವುದೇ ಕಾರಣಕ್ಕೂ ಕೂಡ ನ ಸಿದ್ದರಾಮಯ್ಯನವರ ನಂತರ ನಾನೇ ಅನ್ನೋದನ್ನು ಎಸ್ಟಾಬ್ಲಿಷ್ ಮಾಡಿಸುವಲ್ಲಿ ಡಿ ಕೆ ಶಿವಕುಮಾರ್ ಇವತ್ತು ಯಶಸ್ವಿಯಾಗಿದ್ದಾರೆ. ಯಾಕಂದರೆ ಹೈಕಮಾಂಡ್ ಅಲ್ಲಿ ಪರಮೇಶ್ವರನ್ನ ಕರೆಯೋದಾಗಲಿ, ಅಲ್ಲಿ ಸತೀಶ್ ಜಾರಕಿಹೊಳಿ ಅವರನ್ನ ಕರೆಯೋದಾಗಲಿ, ಅಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕರೆಯೋದಾಗಲಿ ಏನನ್ನೂ ಕೂಡ ಹೇಳಿಲ್ಲ. ಹೈಕಮಾಂಡ್ ಏನು ಹೇಳ್ತು, ಈ ಜಗಳ ಬಗೆಹರಿಬೇಕಾದ್ರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಒನ್ ಟು ಒನ್ ಸಭೆ ನಡೆಸಲಿ ಅಂತ. ಅಷ್ಟರ ಮಟ್ಟಿಗೆ ಡಿ ಕೆ ಶಿವಕುಮಾರ್ ರಾಜ್ಯದ ರಾಜಕಾರಣದ ಲೈಮ್ಲೈಟಿಗೆ ಬರುವಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ.
ಹ್ಮ್ ಹ್ಮ್
ಲೈಮ್ಲೈಟ್ ಇನ್ the sense, ಕಳೆದ ಇಪ್ಪತ್ತು ವರ್ಷಗಳ ರಾಜಕಾರಣ ಸಿದ್ದರಾಮಯ್ಯನವರು, ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿ ಮಧ್ಯೆ ಸುತ್ತಾಡ್ತಾ ಇತ್ತು.
ಹ್ಮ್ ಹ್ಮ್
ಇವತ್ತು ಹೊಸ ಒಬ್ಬ ವ್ಯಕ್ತಿ ಆ ಒಂದು ಅರೇನಾವನ್ನು ಪ್ರದರ್ಶಿಸ್ ಪ್ರವೇಶಿಸಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಸೊ ಈ ಈ ಬಾರಿ ಡಿ ಕೆ ಶಿವಕುಮಾರ್ ತಕ್ಷಣಕ್ಕೆ ಮುಖ್ಯಮಂತ್ರಿ ಆಗದೇ ಇರ್ಬೋದು, ಆದರೆ ಇಮ್ಯಾಜಿನ್ ಜನವರಿಯಲ್ಲೋ ಫೆಬ್ರವರಿಯಲ್ಲೋ ಇನ್ನೊಂದು ಸ್ವರೂಪದ ಬಂಡಾಯ ಇದ್ದಾಗ ಹೈಕಮಾಂಡ್ ನಿರ್ಣಯವನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ.
ಹ್ಮ್ ಹ್ಮ್
ಮತ್ತು ಇವತ್ತಿನ ಸಭೆಯ ಅರ್ಥ ಏನು ಶ್ವೇತಾ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ಐದು ವರ್ಷಗಳ ಕಾಲ ಮುಂದುವರಿಯಲ್ಲ ಅನ್ನೋದನ್ನು ಸಂಕೇತದ ರೂಪದಲ್ಲಿ ಹೇಳುವಲ್ಲಿ ಹೈಕಮಾಂಡ್ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರೂ ಯಶಸ್ವಿಯಾಗಿದ್ದಾರೆ.
ಹ್ಮ್ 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 ಹ್ಮ್
ಯಾಕಂದರೆ ಇವತ್ತು ಡಿ ಸಿದ್ದರಾಮಯ್ಯನವರು ಏನು ಹೇಳಿದರು, ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಚರ್ಚೆ ಮಾಡಿದ್ವಿ, ನಾನು ಡಿ ಕೆ ಶಿವಕುಮಾರ್ ಯಾವತ್ತಿಗೂ ಕೂಡ ಒಟ್ಟಾಗಿ ಹೋಗ್ತೀವಿ. ನೀವು ಒಂದು ಬಾರಿ ಬಂಡಾಯವನ್ನು ಡಕ್ ಮಾಡ್ಬೋದು, ಎರಡನೇ ಬಾರಿ ಬಂಡಾಯ ಶುರು ಆದರೆ ಆಗ ಹೈಕಮಾಂಡ್ ನಾಯಕತ್ವ ಬದಲಾವಣೆಯ ಪ್ರಶ್ನೆಗೆ ಉತ್ತರವನ್ನು ಕಂಡು ಹಿಡಿಯಲೇಬೇಕಾಗತ್ತೆ.
ಹ್ಮ್ ಹ್ಮ್
ಅಷ್ಟರ ಮಟ್ಟಿಗೆ ಡಿ ಕೆ ಶಿವಕುಮಾರ್ ಇವತ್ತಿನ ಸಭೆಯ ಮೂಲಕ ಯಶಸ್ವಿಯಾಗಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟ.
ಓಕೆ
ಅರ್ಥ ಇಷ್ಟೇ ಶ್ವೇತಾ, ಇದು ಯಥಾಸ್ಥಿತಿಯ ಮುಂದುವರಿಕೆ.
ಹ್ಮ್ ಹ್ಮ್ ಹ್ಮ್
ಟೈಮ್ ಬಾಯನ್ನು ಹೈಕಮಾಂಡು ಮಾಡಿದೆ, ಟೈಮ್ ಕೊಡಲಿಕ್ಕೆ ಡಿ ಕೆ ಶಿವಕುಮಾರ್ ಕೂಡ ಒಪ್ಕೊಂಡಿದ್ದಾರೆ, ಜನವರಿ ಫೆಬ್ರವರಿಲಿ ಚರ್ಚೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಕೂಡ ಒಪ್ಕೊಂಡಿದ್ದಾರೆ.
ಹ್ಮ್ ಓಕೆ
ಅದರ ಅರ್ಥ ಇನ್ನು ಒಂದೂವರೆ ಎರಡು ತಿಂಗಳ ನಂತರ ಹೈಕಮಾಂಡ್ ಇಬ್ಬರನ್ನೂ ದಿಲ್ಲಿಗೆ ಕರೆಸ್ಕೊಂಡು ಚರ್ಚೆಯನ್ನು ಮಾಡಬೇಕಾಗತ್ತೆ. ಏನು ತರಾತುರಿಯಲ್ಲಿ ಸೋಮವಾರ, ಮಂಗಳವಾರ, ಬುಧವಾರ ಅನ್ನುವ ಚರ್ಚೆಗಳು ನಡೆದಿದ್ವು, ಆ ಚರ್ಚೆಗೆ ಆಸ್ಪದವನ್ನು ಹೈಕಮಾಂಡ್ ಕೊಟ್ಟಿಲ್ಲ.
ಹಾಂ
ವಿಧಾನಸಭೆಯ ಅಧಿವೇಶನ ಇದೆ, ಈಗ ನೀವು ದಿಲ್ಲಿಗೆ ಬಂದರೆ ರಾಂಗ್ ಮೆಸೇಜ್ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಬ್ಬರೂ ಏನು ಟ್ವೀಟ್ಗಳ ಮೇಲೆ ಟ್ವೀಟ್ಗಳನ್ನು ಮಾಡ್ತಾ ಇದ್ದೀರಿ, ಇಬ್ಬರು ಪರಸ್ಪರ ಟ್ವೀಟ್ಗಳನ್ನು ಮಾಡ್ತಾ ಇದ್ದೀರಿ, ಇದನ್ನು ನಿಲ್ಲಿಸಬೇಕಾದ್ರೆ ಒಂದು ಫೋಟೋ ಅಪಾರ್ಚುನಿಟಿ ಬೇಕು. ಅಷ್ಟರ ಮಟ್ಟಿಗೆ ಸ್ಟಿಚ್ಡ್ ಮಾಡುವಲ್ಲಿ ಹೈಕಮಾಂಡ್ ಯಶಸ್ವಿಯಾಗಿದೆ ಅಂತ ಅನ್ಸುತ್ತೆ.
ಹ್ಮ್ ಈ ಅಧಿಕಾರ ಹಂಚಿಕೆ ಸಂಘರ್ಷ ಈ ಹಿಂದೆನೂ ಚರ್ಚೆಗೆ ಬಂದಿದೆ, ಆದರೆ ಫಾರ್ the first time ನಾಯಕರಿಬ್ಬರೂ ಕೂಡ ಟ್ವೀಟ್ ವಾರ್ ನಡೆದಿದ್ದು, ಬಹಿರಂಗ ಹೇಳಿಕೆ ಕೊಟ್ಟಿದ್ದು, ಅಥವಾ ಡಿ ಕೆ ಶಿವಕುಮಾರ್ ಅವರ ಈ aggressiveness for the first time ಇದು ಕಾಣಿಸಿದ್ದು. ಇನ್ನು ಒಂದು ಒಂದೂವರೆ ತಿಂಗಳು ಇದು ಹಿಂಗೆ ಮುಂದೆ ಸ್ಟ್ರೆಚ್ ಹೋಗುತ್ತೆ ಅಥವಾ ಇದು ಪೋಸ್ಟ್ಪೋನ್ ಆಗಿದೆ ಅಂತ ಅಂದ್ರೆ ಆಗ ಮತ್ತೆ ಇಂಥದ್ದೇ ಒಂದು ಸಿಚುವೇಶನ್ನ ಕ್ರಿಯೇಟ್ ಮಾಡೋದು ಕಷ್ಟ ಆಗತ್ತಾ ಡಿ ಕೆ ಶಿವಕುಮಾರ್ಗೆ?
ನೋಡಿ, ಡಿ ಕೆ ಶಿವಕುಮಾರ್ ಕಳೆದ ಎರಡೂವರೆ ವರ್ಷಗಳಲ್ಲಿ ಒಂದು ಎಕೋಸಿಸ್ಟಮ್ ಅಂತಿರೋ ಅಥವಾ ಒಂದು ನರೇಟಿವ್ ಅಂತಿರೋ ಬಿಲ್ಡ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎರಡೂವರೆ ವರ್ಷಗಳ ನಂತರ ನನಗೆ ಅಧಿಕಾರವನ್ನು ಬಿಟ್ಟುಕೊಡಬೇಕು ಅಂತ ಕಳೆದ ಒಂದು ವಾರದಲ್ಲಿ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರಿಗೆ ನಾನೇ ಪರ್ಯಾಯ ಅನ್ನೋದನ್ನು ಎಸ್ಟಾಬ್ಲಿಷ್ ಮಾಡುವಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ. ದಲಿತ ಮುಖ್ಯಮಂತ್ರಿ, ಮೂರನೇ ಮುಖ್ಯಮಂತ್ರಿ, ಡಾರ್ಕ್ ಹಾರ್ಸ್ ಇವೆಲ್ಲ ಚರ್ಚೆಗಳಿದ್ದರೂ ಕೂಡ ಇವತ್ತಿನ ಸಭೆ ನಡೆದ ರೀತಿ, ಒನ್ ಟು ಒನ್ ಪತ್ರಿಕಾಗೋಷ್ಠಿ ನಡೆದ ರೀತಿ ಒಂದು ಅಂಶ ಸ್ಪಷ್ಟಪಡಿಸ್ತಾ ಇದೆ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಬಿಟ್ಟರೆ ಡಿ ಕೆ ಶಿವಕುಮಾರೇ ನಾಯಕ ಅಂತಕ್ಕಂಥದ್ದು.
ಹೀಗಿರುವಾಗ ನನಗನ್ಸುತ್ತೆ ನೋಡಿ, ಡಿ ಕೆ ಶಿವಕುಮಾರ್ ಯಾವತ್ತಿಗೂ ಮೊದಲನೇ ಬಂಡಾಯದಲ್ಲಿ ರಾಜ ಕೆಳಗಿಳಿಯಲ್ಲ ಅಂತ ಯಾರೋ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಹಾಗೆ ಮೊದಲನೇ ಬಂಡಾಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಿದ್ದರಾಮಯ್ಯನವ್ರನ್ನ ಅಲುಗಾಡಿಸುವಲ್ಲಿ ಡಿ ಕೆ ಶಿವಕುಮಾರ್ ಯಶಸ್ವಿಯಾಗಿದ್ದಾರೆ. ಮೇ ಬಿ ಎರಡನೇ ಬಂಡಾಯ ಅಥವಾ ಮೂರನೇ ಬಂಡಾಯದಲ್ಲಿ ಡಿ ಕೆ ಶಿವಕುಮಾರ್ಗೆ ಅಧಿಕಾರ ಸಿಗುತ್ತಾ? We don't know. ಈಗಲೇ ಏನನ್ನೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಇಬ್ಬರು ಸೀಸನ್ಡ್ ಪಾಲಿಟಿಷಿಯನ್ಸ್ ಇದ್ದಾರೆ. ಸಿದ್ದರಾಮಯ್ಯನವರು ಕೂಡ ಅತ್ಯಂತ ನುರಿತ ಮಾಗಿದ ರಾಜಕಾರಣಿ. ಹಾಗಾಗಿ ಅಧಿಕಾರವನ್ನು ಬಿಟ್ಕೊಡ್ತಾರಾ ಅಥವಾ ಆಗ ಯಾವುದಾದ್ರೂ ಅಡೆತಡೆಗಳು ಸಂಭವಿಸ್ತವ? We don't know. But ಒಂದಂತೂ ಸ್ಪಷ್ಟ, ಅಧಿಕಾರ ಹಂಚಿಕೆ ಅಥವಾ ನಾಯಕತ್ವ ಬದಲಾವಣೆ is on the cards ಅನ್ನೊಂದು ಎಸ್ ಎಸ್ಟಾಬ್ಲಿಷ್ ಮಾಡುವಲ್ಲಿ ಡಿ ಕೆ ಶಿವಕುಮಾರ್ ಇವತ್ತಿನ ಸಭೆಯ ಕಾರಣದಿಂದ ಯಶಸ್ವಿಯಾಗಿದ್ದಾರೆ. ಸಿದ್ದರಾಮಯ್ಯನವರು ಎಷ್ಟು ದಿನಗಳವರೆಗೆ ಇದನ್ನು ಡಕ್ ಮಾಡ್ತಾರೆ? ಈ ಪ್ರಶ್ನೆಗೆ ಹೈಕಮಾಂಡ್ ಎಷ್ಟು ದಿನಗಳವರೆಗೆ ಇದನ್ನು ಹಾಗೆ ಲಿಂಗರಿಂಗ್ ಆನ್ ಮುಂದುವರಿಸ್ತಾ ಹೋಗುತ್ತೆ, ಅದು ಅದು ಯೆಟ್ ಟು ಬಿ ಸೀನ್ ಅಂತ ಅನ್ಸುತ್ತೆ ನಂಗೆ.
ಹ್ಮ್ ಹ್ಮ್ ಓಕೆ, ಮತ್ತೆ ಮತ್ತೆ ಈ ಬಂಡಾಯ ಅಗೇನ್ ರಿಪೀಟ್ ಆಗತ್ ಆಗತ್ತೆ ಆಬ್ವಿಯಸ್ಲಿ. ಇನ್ನು ಒಂದು ಒಂದೂವರೆ ತಿಂಗಳ ನಂತರ ಮತ್ತೆ ಇದೇ ಸಿಚುವೇಶನ್ ಕ್ರಿಯೇಟ್ ಆದಾಗ ಇಷ್ಟು ದೊಡ್ಡ ಮೆಸ್ ಆಗಲ್ಲ ಅಂತ ಅನ್ಸುತ್ತೆ. ಅಥವಾ ಡೈರೆಕ್ಟ್ ಆಗಿ ದೆಹಲಿಗೆ ಹೋಗಿ ಕೂತು ಹೈಕಮಾಂಡ್ ಮುಂದೆ ಮಾತುಕತೆ ನಡೆಸಿ ಇದನ್ನ ಬಗೆಹರಿಸ್ಕೋಬೋದಾ, ಅಥವಾ ಏನಾದರೂ ಬದಲಾವಣೆ ಆಗ್ಬೋದಾ, ಅಥವಾ ಇಂಥದ್ದೇ ಒಂದು ಸಿನಾರಿಯೋ ಕ್ರಿಯೇಟ್ ಆಗುತ್ತಾ?
ಶ್ವೇತ್ Shweta that depends on high command ಏನು ಮಾಡುತ್ತೆ ಅಂತ.
ಹಾ
ಹೈಕಮಾಂಡ್ ಒಂದು fine day D K Shivakumar ಮತ್ತು ಸಿದ್ದರಾಮಯ್ಯನವ್ರನ್ನ ಕರೆಸ್ಕೊಂಡು ಒಂದು ತರಾತುರಿಯ ಅಥವಾ ಒಂದು ಸರ್ಪ್ರೈಸ್ ನಿರ್ಣಯವನ್ನು ತೆಗೆದುಕೊಂಡು ಸಿದ್ದರಾಮಯ್ಯನವ್ರನ್ನ ಸುಲಭವಾಗಿ ಮನವೊಲಿಸಿದ್ರೆ ನಾಯಕತ್ವ ಬದಲಾವಣೆ ಒಂದು ಎರಡು ದಿನದ ನಿರ್ಣಯ ಅಷ್ಟೆ.
ಹಾ
ಸಿದ್ದರಾಮಯ್ಯನವರು ಆಗಲೂ ಕೂಡ ಒಪ್ಪದೇ ಇದ್ದರೆ ನೀವು ಹೇಳದಂತೆ ಅದು ಬಂಡಾಯ, ರೆಸಾರ್ಟ್ಗಳು ಏನು ಕೂಡ ನಡಿಬೋದು.
ಓಕೆ
ಹೀಗಾಗಿ ಇದು ಜನವರಿಯಲ್ಲಿ ನಡೆಯುತ್ತಾ ಅಥವಾ ಫೈವ್ ಸ್ಟೇಟ್ ಇಲೆಕ್ಷನ್ ನಡೆದ ಮೇಲೆ ನಡೆಯುತ್ತಾ, ಒಂದು ಒಂದು ಬಾಟಲ್ ನೆಕ್ ಅನ್ಬೋದು ಅಥವಾ ಒಂದು ಕಾನ್ಫ್ಲಿಕ್ಟ್ ಝೋನ್ ಇರ್ತಕ್ಕಂಥದ್ದು ಬಜೆಟ್ ಯಾರು ಮಂಡಿಸಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ಸಿದ್ದರಾಮಯ್ಯನವರು ಬಜೆಟ್ ನಂತರ ಅಧಿಕಾರ ಬಿಟ್ಟುಕೊಡ್ತೀನಿ ಅಂತಂದಾಗ ಅದಕ್ಕೆ ಡಿ ಕೆ ಶಿವಕುಮಾರ್ ಒಪ್ತಾರಾ? ಈ ಪ್ರಶ್ನೆ ಕೂಡ ಇದೆ.
ಹ್ಮ್
ಆದರೆ ಇವತ್ತಿನ ಸಭೆ ಟೋನ್ ಆ್ಯಂಡ್ ಟೆನರ್, ಪತ್ರಿಕಾಗೋಷ್ಠಿಯನ್ನು ಗಮನಿಸಿದ್ರೆ ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಬದಲಾವಣೆ may be on the cards ಅಥವಾ ಆ ಚರ್ಚೆ ಹೈಕಮಾಂಡ್ ಮಟ್ಟದಲ್ಲಿ ಮತ್ತೊಮ್ಮೆ ನಡೆಯುತ್ತೆ ಅಂತಕ್ಕಂಥದ್ದು ಸ್ಪಷ್ಟವಾಗಿದೆ.
okay ಓಕೆ ಬಟ್ ಇಬ್ಬರು ಸುದ್ದಿಗೋಷ್ಠಿಯಲ್ಲಿ ಕೂತು ಮಾತಾಡಿದಾಗ ಇಬ್ಬರ ನೋಡ್ತಾ ಇದ್ರೆ ಫೇಸ್ ಎಕ್ಸ್ಪ್ರೆಷನ್ ಆಗಲಿ ಬಾಡಿ ಲ್ಯಾಂಗ್ವೇಜ್ ಆಗಲಿ ನಾರ್ಮಲ್ ಇದ್ದಾರೆ ಅಂತ ಅನ್ನಿಸ್ತಾ ಇತ್ತಾ, ಅಥವಾ ಮನಸ್ಸಿನಲ್ಲಿ ಒಂದು ಕಿಚ್ಚಿದ್ದು ಹೊರಗಡೆ ಬಹಳ ನಗುಮುಖದಲ್ಲಿ ಮಾತಾಡ್ತಾ ಇದ್ರು ಅಂತ ಅನ್ನಿಸ್ತಿತ್ತ?
Shweta, they are very seasoned politicians and seasoned ಜೊತೆ ಜೊತೆಗೆ ಅನುಭವ ಇರತಕ್ಕಂಥ ರಾಜಕಾರಣಿಗಳು.
yeah ಹ್ಮ್ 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 ಹ್ಮ್
ಹೀಗಾಗಿ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಮತ್ತು ಜೊತೆಗೆ ಬ್ರೇಕ್ಫಾಸ್ಟಲ್ಲಿ ಸೇರಿದಾಗಲೂ ಕೂಡ, ನಿನ್ನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಕಾರ್ಯಕ್ರಮದಲ್ಲಿ ಸೇರಿದಾಗಲೂ ಕೂಡ ಅವರು ಬಹಿರಂಗವಾಗಿ ಎಲ್ಲೂ ಕೂಡ ನಮ್ಮ ಮಧ್ಯೆ ಕಾನ್ಫ್ಲಿಕ್ಟ್ ಇದೆ ಅಂತಕ್ಕಂಥದ್ದನ್ನು ತೋರಿಸಿಲ್ಲ.
ಹೌದು
ಇವತ್ತು ಸಿದ್ದರಾಮಯ್ಯನವರು ಕೂಡ ನಾನು At the matter of fact D K ಊಟಕ್ಕೆ ಕರೆದಿದ್ರು ಅನ್ನೋದನ್ನೆಲ್ಲ ಹೇಳಿದರು.
ಹ್ಮ್ ಹ್ಮ್
ಡಿ ಕೆ ಶಿವಕುಮಾರ್ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಅಂತಕ್ಕಂಥ ರೀತಿಯಲ್ಲಿ ಸಂಬೋಧಿಸಿದ್ರು.
ಹೌದು.
ನನಗನ್ಸುತ್ತೆ ಆ ಸಮಸ್ಯೆ ಇಬ್ಬರ ನಡುವೆ ಇಲ್ಲ. ಸಮಸ್ಯೆ ಇರ್ತಕ್ಕಂಥದ್ದು ಕುರ್ಚಿಯಲ್ಲಿ ನೀನು ಕೂತ್ಕೋಬೇಕೋ ಅಥವಾ ನಾನೇ ಮುಂದುವರಿಬೇಕು ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಓಕೆ.
ನನಗನ್ಸುತ್ತೆ ಆ ಸಮಸ್ಯೆ ಅಂತಿಮವಾಗಿ ಅವರಿಬ್ಬರು ಕೂತಾಗ ಬಗೆಹರಿಯಲ್ಲ. ಅದು ಅದು high command has to take a call. ಈಗ ಹೈಕಮಾಂಡ್ ಒಂದು ಒಂದೂವರೆ ತಿಂಗಳುಗಳ ಕಾಲ ಟೈಮ್ ಬೈ ಮಾಡಿದೆ. ಆ ಟೈಮ್ ಬೈ ಮಾಡಿದ್ದು ಹೈಕಮಾಂಡ್ ಒಂದು ಮೊಡಾಲಿಟೀಸ್, ಒಂದು ಫಾರ್ಮುಲಾಗೆ ಬರಲಿಕ್ಕೆ ಯಶಸ್ವಿ ಆಗ್ಲಿಕ್ಕೆ ಟೈಮ್ ಸಿಗುತ್ತೋ, ಅಥವಾ ಡಿ ಕೆ ಶಿವಕುಮಾರ್ಗೆ ಅವರ ಶಾಸಕರ ಬೆಂಬಲವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಟೈಮ್ ಅಂತ ಆಗಿ ಉಪಯೋಗವಾಗುತ್ತೋ, ಅಥವಾ ಸಿದ್ದರಾಮಯ್ಯನವರಿಗೆ ಸದ್ಯಕ್ಕೆ ಸಿಕ್ಕಿರ್ತಕ್ಕಂಥ ಲೀಸ್ ಆಫ್ ಲೈಫ್ ಏನಿದೆ ಇದು ಮತ್ತೊಂದು ಅಸ್ತ್ರವಾಗಿ ಡಿ ಕೆ ಶಿವಕುಮಾರ್ ವಿರುದ್ಧ ಹೂಡ್ಲಿಕ್ಕೆ ಟೈಮ್ ಸಿಗುತ್ತೋ, ಅದು ಬರೀ ಕಾಲ ಮಾತ್ರ ಉತ್ತರಿಸಬಲ್ದು.
ಹ್ಮ್ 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 ಓಕೆ.
ಯಾಕಂದರೆ ರಾಜಕಾರಣದಲ್ಲಿ ಹಿಂಗೆ ಆಗತ್ತೆ ಅಂತಕ್ಕಂಥದ್ದನ್ನು ಯಾರೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಬೀಸೋ ದೊಣ್ಣೆ ತಪ್ಪಿದರೆ ಸಾವಿರ ವರ್ಷ ಆಯುಷ್ಯ ಅಂತಾರೆ.
ಹಾಗಾಗಿದೆ ಈಗ ಪರಿಸ್ಥಿತಿ. ಎಸ್.
ಹಾಗೆ ಸಿದ್ದರಾಮಯ್ಯನವ್ರಿಗೆ ಅವಕಾಶ ಸಿಗುತ್ತೋ, ಡಿ ಕೆ ಶಿವಕುಮಾರ್ ಇದನ್ನು ಅಪಾರ್ಚುನಿಟಿಯಾಗಿ ಗ್ರ್ಯಾಬ್ ಮಾಡ್ತಾರೋ, ಅದು ಪ್ರಾಯಶಃ ಜನವರಿ ಫೆಬ್ರವರಿಯಲ್ಲಿ ಗೊತ್ತಾಗುತ್ತೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ Okay okay Prashant.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.